ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವವರು, ಬೆಳೆಸುವವರು ತಾವು. ತಮ್ಮ ಪ್ರೀತಿ, ತಮ್ಮ ಕೃಪಾಶೀರ್ವಾದ, ತಮ್ಮ ಬೆಂಬಲ ಅದೇನೇ ಈ ಒಂದು ಸ್ವತಂತ್ರ ಪತ್ರಿಕೋದ್ಯಮವನ್ನು ಓಡಿಸುತ್ತೆ. ಇವತ್ತು ನನ್ನ ಮುಂದೆ ಬಹಳ ಒಂದು ಗಂಭೀರವಾದ ಪ್ರಶ್ನೆ ಇದೆ. ಭಾರತ ಎತ್ತ ಸಾಗುತ್ತಿದೆ? ಜನತಂತ್ರದಿಂದ ಸರ್ವಾಧಿಕಾರಿ ವ್ಯವಸ್ಥೆಯತ್ತ, ಏಕಪಕ್ಷೀಯ ರಾಜಕಾರಣದತ್ತ ತೆರಳ್ತಾ ಇದೆಯಾ? ಈ ಪ್ರಶ್ನೆಯ ಬಗ್ಗೆ ಆಲೋಚಿಸಬೇಕಾಗಿದೆ. ನಾನು ಮಾತ್ರ ಅಲ್ಲ, ನೀವು ಆಲೋಚನೆ ಮಾಡಿ. ದೇಶದಲ್ಲಿ ಬಿ ಜೆ ಪಿಯೇತರ ಪಕ್ಷಗಳನ್ನು ನಾಶಪಡಿಸುವ ಒಂದು ಸತತ ಯತ್ನ ಈ ದೇಶದಲ್ಲಿ ನಡೀತಾ ಇದೆ. ಅದು ಪ್ರಾರಂಭವಾಗಿ ಸುಮಾರು ಹತ್ತು ವರ್ಷಗಳು ಕಳೆದು ಹೋದವು. ದಿನದಿಂದ ದಿನಕ್ಕೆ ಪ್ರತಿಪಕ್ಷಗಳನ್ನು ಬೇರೆ ಬೇರೆ ಮಾರ್ಗಗಳ ಮೂಲಕ ದಮನಗೊಳಿಸುವ ಕೆಲಸ ಪ್ರಾರಂಭ ಆಯಿತು. ಅದು ಇವತ್ತು ಯಾವ ಹಂತಕ್ಕೆ ಬಂದು ನಿಂತಿದೆ ಆಲೋಚನೆ ಮಾಡಿ. ಇಡಿ ಇನ್ಕಮ್ ಟ್ಯಾಕ್ಸ್ ಬಳಕೆ ಏನಿದೆ ಪ್ರತಿಪಕ್ಷಗಳ ರಾಜಕಾರಣಿಗಳ ಮೇಲೆ, ಅದು ಸತತವಾಗಿ ನಡೀತಾ ಬಂತು. ಬಿ ಜೆ ಪಿಯೇತರ ಪಕ್ಷದಲ್ಲಿರುವವರೆಲ್ಲ ಭ್ರಷ್ಟರು, ಅಯೋಗ್ಯರು, ದೇಶದ್ರೋಹಿಗಳು ಅನ್ನುವ ವಾತಾವರಣವನ್ನು ಮಾಧ್ಯಮಗಳ ಬೆಂಬಲದಿಂದ ಸೃಷ್ಟಿಸಲಾಯಿತು. ಇಂತಹ ಯಾರು ಬಿ ಜೆ ಪಿಯ ಕೈಯಲ್ಲೇ ಭ್ರಷ್ಟರು ಅಂತ ಹೇಳಿಸಿಕೊಂಡಿದ್ದರು, ಅವರು ಬಿ ಜೆ ಪಿಗೆ ಬಂದ ಮೇಲೆ ಪಾವನರಾದರು. ಅವರ ವಿರುದ್ಧದ ಆರೋಪಗಳನ್ನು ನಿಲ್ಲಿಸಲಾಯಿತು. ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಫಾರ್ ಎಕ್ಸಾಂಪಲ್ ಆಸಾಂ ಮುಖ್ಯಮಂತ್ರಿ, ಹಾಗೆಯೇ ಮಹಾರಾಷ್ಟ್ರದಲ್ಲಿ ನಡೆದ ಬೆಳವಣಿಗೆಗಳು. ಹೀಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಪಕ್ಷಗಳನ್ನು ದುರ್ಬಲಗೊಳಿಸ್ತಾ ಅವರನ್ನು ಬಿ ಜೆ ಪಿ ಒಳಗಡೆ ಸೇರಿಸ್ಕೊಳ್ತಾ ಹೋಗುವಂಥದ್ದು. ಅವರು ಭ್ರಷ್ಟರು ಭ್ರಷ್ಟರು ಅಂತ ಹೇಳ್ತಾ ಇನ್ಕಮ್ ಟ್ಯಾಕ್ಸ್ ಅಂತ ಏನು ಕೇಂದ್ರೀಯ ಸಂಸ್ಥೆಗಳೇನಿವೆ ಇಡೀ ಅವರನ್ನು ಬಿಟ್ಟು ಅವರನ್ನು ಅಸ್ಥಿರಗೊಳಿಸುವಂಥದ್ದು, ಭಯಗೊಳಿಸುವಂಥದ್ದು. ಅದು ಇವತ್ತು ಯಾವ ಹಂತಕ್ಕೆ ಬಂದು ತಲುಪಿದೆ ಯೋಚಿಸಿದಾವು. ಈಗಾಗಲೇ ಮುಂಬರುವ ಲೋಕಸಭಾ ಚುನಾವಣೆಯ ಪ್ರಚಾರ ದೇಶದಲ್ಲಿ ಪ್ರಾರಂಭ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಅವರು ಅವರ ರಾಷ್ಟ್ರೀಯ ಸಮಾವೇಶ ಏನಿದೆ ಬಿ ಜೆ ಪಿದಲ್ಲಿ ಮಾತಾಡಿದ್ರು. ಸುಮಾರು ಹನ್ನೆರಡು ಸಾವಿರ ಬಿ ಜೆ ಪಿ ಕಾರ್ಯಕರ್ತರು ಅದರಲ್ಲಿ ಪಾಲ್ಗೊಂಡಿದ್ದರು. ಅವರ ಇಡೀ ಮಾತಿನಲ್ಲಿ ಕೂಡ ಇಂತಹ ಸರ್ವಾಧಿಕಾರಿ ಜನತಂತ್ರದ ಲಕ್ಷಣಗಳಿದ್ವು. ಹಾಗೆಯೇ ಅಲ್ಲಿ ಬಂದ ಹನ್ನೆರಡು ಸಾವಿರ ಜನರಲ್ಲಿ ಹಲವರು ಮಾಧ್ಯಮಗಳ ಮುಂದೆ ಮಾತಾಡಿದ್ರು, ಬೈಟ್ ಕೊಟ್ಟರು. ಅವರೆಲ್ಲರ ಮಾತು ಕೂಡ ಏಕಪಕ್ಷೀಯ ಸರ್ವಾಧಿಕಾರಿ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಬರಬಹುದು ಅನ್ನುವ ಸೂಚನೆಯನ್ನು ನೀಡುವಂತಿತ್ತು. ಮೋದಿಯವರು ಏನು ಮಾತನಾಡಿದ್ರು ಏನು ಅನ್ನೋದು ನೋಡೋದಕ್ಕಿಂತ ಮೊದಲು ಅಲ್ಲಿ ಬಂದ ಹನ್ನೆರಡು ಸಾವಿರ ಜನ ಏನಿದ್ದಾರೆ ಅವರ ಬಹಳಷ್ಟು ಜನ ಮಾತಾಡಿದ್ದೇನು. ಅವರೆಲ್ಲರ ಪ್ರಕಾರ ಈ ದೇಶದ ಸಮಸ್ಯೆಗೆ ಪರಿಹಾರ ಒಬ್ಬರೇ, ಅವರು ನರೇಂದ್ರ ಮೋದಿ ಅವರು. ಈ ದೇಶವನ್ನು ವಿಕಸಿತ ಭಾರತವನ್ನಾಗಿ ಮಾಡುವ ವ್ಯಕ್ತಿ ಒಬ್ಬರೇ, ಅವರು ನರೇಂದ್ರ ಮೋದಿ ಅವರು. ಈ ದೇಶದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೇ, ಅವರು ನರೇಂದ್ರ ಮೋದಿ ಅವರು. ಈ ದೇಶದ ಬಡವರಿಗೆ ಗ್ಯಾರಂಟಿ ಒಂದೇ, ಅವರು ನರೇಂದ್ರ ಮೋದಿ ಅವರು. ಈ ದೇಶದ ಉದ್ಯಮಿಗಳಿಗೆ ಪರಿಹಾರ ಒಂದೇ, ಅದು ನರೇಂದ್ರ ಮೋದಿ ಅವರು. ಈ ದೇಶದ ರೈತರಿಗೆ, ಕಾರ್ಮಿಕರಿಗೆ, ನಿರುದ್ಯೋಗಿಗಳಿಗೆ ಎಲ್ಲರಿಗೂ ಒಬ್ಬರೇ ಪರಿಹಾರ, ನರೇಂದ್ರ ಮೋದಿ. ಈ ರೀತಿಯ ಮಾತನ್ನ ಬಹುತೇಕ ಬಿ ಜೆ ಪಿ ಕಾರ್ಯಕರ್ತರು ಹನ್ನೆರಡು ಸಾವಿರ ಜನ ಏನು ಬಂದಿದ್ರು ಅವರು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅಂದರೆ ಗುಲಾಮಿ ಸಂಸ್ಕೃತಿ ಬಿ ಜೆ ಪಿಯ ಒಳಗಡೆ ಪ್ರಬಲವಾಗ್ತಾ ಅದು ಅವರ ನಾಯಕರನ್ನು ಸರ್ವಾಧಿಕಾರಿಯನ್ನಾಗಿ ಮಾಡ್ತಾ ಇದೆ. ಇವರು ಗುಲಾಮರಾಗ್ತಾ ಇದ್ದಾರೆ. ಗುಲಾಮರ ಕೆಲಸ ಒಂದೇ, ಅವರು ಯಾರ ಗುಲಾಮತನ ಮಾಡ್ತಾರೋ ಅವರ ಬಟ್ಟಂಗಿಗಳಾಗಿ ಮಾತನಾಡ್ತಾ ಹೋಗೋದು. ಪ್ರಶ್ನಿಸುವ ಹಕ್ಕು ಅವರಿಗೆ ಇಲ್ಲವೇ ಇಲ್ಲ. ಅಂತಹ ಒಂದು ಗುಲಾಮಿ ರಾಜಕಾರಣವನ್ನು ಈ ದೇಶದಲ್ಲಿ ಬಿ ಜೆ ಪಿ ತರ್ತಾ ಇದೆ. ಸೆಕೆಂಡ್ ಥಿಂಗ್, ನಾನು ಹೇಳಿದೆ ಏಕಪಕ್ಷ ಸರ್ವಾಧಿಕಾರಿ ವ್ಯವಸ್ಥೆ ಅಂತ. ಒಂದೇ ಪಕ್ಷ ಉಳಿಯುವುದಕ್ಕೆ ಮೋದಿ, ಅಮಿತ್ ಶಾ ಅವರು ಏನೇನು ಮಾಡ್ತಾ ಬಂದರು ಅನ್ನೋದು ನಾನು ಹಲವು ಸಂದರ್ಭದಲ್ಲಿ ಮಾತನಾಡಿದ್ದೇನೆ. ಈಗ ಲೇಟೆಸ್ಟ್ ಇನ್ಕಮ್ ಟ್ಯಾಕ್ಸನ್ನು ಬಿಟ್ಟು ಕಾಂಗ್ರೆಸ್ನ ಎಲ್ಲ ಅವರ ಬ್ಯಾಂಕ್ ಖಾತೆಗಳೇನಿತ್ತು ಅದನ್ನ ಫ್ರೀಸ್ ಮಾಡಲಾಗಿತ್ತು ಎರಡು ಮೂರು ದಿವಸದ ಹಿಂದೆ. ಯಾಕೆ ಫ್ರೀಸ್ ಮಾಡಲಾಗಿತ್ತು? ಇನ್ಕಮ್ ಟ್ಯಾಕ್ಸ್ ಯಾಕೆ ಕಾಂಗ್ರೆಸ್ ಅಕೌಂಟ್ಗಳನ್ನ ಫ್ರೀಸ್ ಮಾಡ್ತು? ಅದಕ್ಕೆ ಕೊಟ್ಟ ಕಾರಣ, ಕಾಂಗ್ರೆಸ್ ಪಕ್ಷ ತನ್ನ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಸಲ್ಲಿಸುವುದರಲ್ಲಿ ವಿಳಂಬ ಮಾಡಿದೆ. ನೋಡಿ, ಇದರ ಹಿಂದಿನ ಒಂದು, ಕಾಂಗ್ರೆಸ್ ಪಕ್ಷಕ್ಕೆ ಅವರು ವೇತನ ಕೊಡುವುದಕ್ಕೂ ಹಣ ಇರ್ಕೂಡುದು, ಅವರು ದುಡ್ಡು ತೆಗೆಯೋದಕ್ಕೆ ಹಾಕೂಡುದು, ಆ ಮೂಲಕ ಅವರನ್ನು ದುರ್ಬಲಗೊಳಿಸುವುದು, ಇದು ಒಂದು. ಎರಡನೇದು, ಕಾಂಗ್ರೆಸ್ ಪಕ್ಷದ ಹಲವು ನಾಯಕರುಗಳನ್ನು ಬಿ ಜೆ ಪಿ ಒಳಗೆ ಹೇಳ್ಕೊಳ್ಳೋದು. ಲೇಟೆಸ್ಟ್ ಎರಡು ಹೆಸರುಗಳು ಇವತ್ತು ಕೇಳೋದು ಪ್ರಾರಂಭ ಆಯಿತು.
ಒಂದು ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಕಮಲ್ನಾಥ್ ಅವರು ಅವರು ಮಧ್ಯಪ್ರದೇಶದ ಬಿ ಜೆ ಪಿ ಅಧ್ಯಕ್ಷರ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಅವರು ಮಾಧ್ಯಮಗಳಲ್ಲಿ ಬರ್ತಾ ಇರೋದು, ಅವರು ಬಿ ಜೆ ಪಿಗೆ ಹೋಗಬಹುದು ಅಂತ. ಅವರು ಬಿಟ್ಟರೆ ಮನೀಶ್ ತಿವಾರಿ ಅವರು ಹಿರಿಯ ಕಾಂಗ್ರೆಸ್ ನಾಯಕರು, ಅವರು ಇವತ್ತು ಡಿನೈ ಮಾಡಿದ್ದಾರೆ. ಆದರೂ ಅವರು ಕೂಡ ಬಿ ಜೆ ಪಿ ಸೇರಬಹುದು ಅಂತ. ಅಂದರೆ ಪ್ರತಿಪಕ್ಷವನ್ನು ಸಂಪೂರ್ಣವಾಗಿ ಮುಗಿಸುವುದು, ಸಂಪೂರ್ಣ ನಾಶಪಡಿಸುವಂಥದ್ದು. ಈ ಎನ್ ಡಿ ಎಯನ್ನು ನಾಶಪಡಿಸುವ ಕೆಲಸ ಪ್ರಾರಂಭ ಆಗಿದೆ. ನಮ್ಗೆ ಗೊತ್ತಿದೆ, ಬಿಹಾರದ ಯು ಸಿ that ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನು ಹೇಗೆ ಎಳೆದುಕೊಳ್ಳಲಾಯಿತು ಬಿ ಜೆ ಪಿಗೆ ಅಂತ ಗೊತ್ತಿದೆ. ಅದ್ರ ಜೊತೆಗೆ ಒಂದೊಂದೇ ಪಕ್ಷಗಳು ನಾವು ಎನ್ ಡಿ ಎದಲ್ಲಿ ಇರಲ್ಲ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿವೆ. ಈವನ್ ಅಖಿಲೇಶ್ ಯಾದವ್ರಿಂದ, ಪಶ್ಚಿಮ ಬಂಗಾಳದ ಮಮತಾ ದೀದಿನಿಂದ, ಜಮ್ಮು ಕಾಶ್ಮೀರದ ಫರೂಕ್ ಅಬ್ದುಲ್ಲಾದಿಂದ, ಹೀಗೆ ಒಂದು ಇಂಡಿಯಾ ಘಟಬಂಧನವನ್ನು ಒಡೆಯುವಂಥ ಕೆಲಸ. ಎರಡನೇದು ಕಾಂಗ್ರೆಸ್ನ ನಾಯಕರುಗಳನ್ನೆಲ್ಲ ಒಬ್ಬೊಬ್ಬರನ್ನಾಗಿ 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 ಬೇರೆ ಬೇರೆ ಒತ್ತಡಗಳನ್ನು ಹೇರಿ ಅವರು ಬಿ ಜೆ ಪಿ ಒಳಗೆ ಸೇರಿಸ್ಕೊಳ್ಳೋಂಥದ್ದು. ಆ ಮೂಲಕ ಅದೇ ಹಿನ್ನೆಲೆಯಲ್ಲಿ ಪ್ರಧಾನಿ ಇವತ್ತು ಅವರ ಈ ಸಮಾವೇಶದಲ್ಲಿ ಹೇಳಿದರು ಫೋರ್ ಹಂಡ್ರೆಡ್ ಪ್ಲಸ್ ಅಂತ. ಅದು ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಪಡಿಬೇಕು. ಸೊ ನಾನ್ನೂರಕ್ಕೂ ಹೆಚ್ಚು ಸ್ಥಾನವನ್ನು ಪಡೆದ ದಾಖಲೆ ಮಾಡಿದ್ದು ರಾಜೀವ್ ಗಾಂಧಿಯವರಾಗಿದ್ದರು. ಆ ದಾಖಲೆ ಮುರಿಯಬೇಕು. ಅದು ಮುರಿಯುವುದು ಹೇಗೆ? ಪ್ರತಿಪಕ್ಷಗಳ ಬೆನ್ನನ್ನು ಮುರಿಯೋದು, ಅವರನ್ನು ಅಂಗವಿಕಲವನ್ನಾಗಿ ಮಾಡೋದು, ಪ್ರತಿಪಕ್ಷಗಳೆಲ್ಲ ಹೇಗೆ ಸೇರದಿದ್ದಾಗ ಮಾಡೋದು. ಆವಾಗ ಒಂದೇ ಪಕ್ಷ ಚುನಾವಣೆ ನಿಲ್ಲುವಂತ ಆಗಬೇಕು. ಆ ದಿಸೆಯಲ್ಲಿ ಬಿ ಜೆ ಪಿ ಆಲೋಚನೆ ಮಾಡ್ತಾ ಇದೆ. ನಾನು ನಮ್ಮ ಪ್ರಧಾನಿ ಸುಳ್ಳು ಹೇಳ್ತಾರೆ ಅಂತ ಹೇಳಲ್ಲ, ಅದು ಹೇಳಿದರೆ ಅದು ಆ ಪ್ರಧಾನಿ ಸ್ಥಾನಕ್ಕೆ ಅವಮಾನ ಮಾಡದಂತೆ. ಆದರೆ ಅವರು ಏನು ಹೇಳಿದ್ದಾರೆ ಏನು ಹೇಳ ಹೇಳಿಲ್ಲ ಅನ್ನೋದನ್ನು ನೋಡಿದರೆ ಯಾವುದು ಸುಳ್ಳು ಯಾವುದು ಸತ್ಯ ಅನ್ನೋ ತಮಗೆ ಅರ್ಥ ಆಗುತ್ತೆ. ಎರಡು ಸಾವಿರದ ಹದಿನಾಲ್ಕರಿಂದ ಈವರೆಗೆ ಅವರು ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆವರೆಗೆ ಮಾತನಾಡಿದ್ದು ಬೇರೆ. ಈಗೇನು ಅವರು ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಿದ್ರು, ಈಗ ಮಾತನಾಡ್ತಿರೋ ವಿಚಾರ ಬೇರೆ. ಅವರು ಎರಡು ಸಾವಿರದ ಹತ್ತೊಂಬತ್ತರವರೆಗೆ ತಾವು ಯಾವ ಯಾವ ಆಶ್ವಾಸನೆಯನ್ನು ಕೊಟ್ಟಿದ್ವಿ ಅನ್ನೋದನ್ನು ಅವ್ರು ಮಾತಾಡ್ತಾನೇ ಇಲ್ಲ. ವಿದೇಶದಿಂದ ಕಪ್ಪು ಹಣ ತರುವುದಾಗಲಿ, ಪ್ರತಿ ವರ್ಷ ಎರಡು ಮೂರು ಕೋಟಿ ಜನರಿಗೆ ಉದ್ಯೋಗ ಕೊಡುತ್ತೆ ಅನ್ನೋದಾಗಲಿ, ಸ್ವಚ್ಛ ಭಾರತವನ್ನು ಮಾಡ್ತೀನಿ ಅನ್ನೋದಾಗಲಿ, ಹಾಗೆಯೇ ಬುಲೆಟ್ ಟ್ರೈನನ್ನು ಓಡಿಸ್ತೀನಿ ಅನ್ನೋದಾಗಲಿ, ಅದು ಯಾವನೋ ಒಬ್ಬನು ಇಲ್ಲಿ ಕರ್ನಾಟಕದವನು ಹೊಡ್ಕೊತಾ ಇದ್ದ, ಬುಲೆಟ್ ಟ್ರೈನ್ ಹ್ಯಾಂಗೆ ಓಡುತ್ತೆ ಅಂತ. ಬೆಳಗ್ಗೆ ನೀವು ಎಂಟು ಗಂಟೆಗೆ ಹೇಳ್ತೀರಿ, ಎದ್ಬಿಟ್ಟು ಬುಲೆಟ್ ಟ್ರೈನ್ ಬಂದಿರುತ್ತೆ, ಪುಸುಕ್ಕಂತ ಕೂತ್ಕೊಂಡು ಬೆಂಗಳೂರಿಗೆ ಬರ್ತೀರಿ, ಹತ್ತು ಗಂಟೆ ಒಳಗೆ ಬೆಂಗಳೂರು ಆಫೀಸಿಗೆ ಹೋಗ್ತೀರಿ, ಕೆಲಸ ಮಾಡ್ತೀರಿ, ಆರು ಗಂಟೆಗೆ ಹೊರಟ್ಬಿಟ್ಟು ಮತ್ತೆ ಬುಲೆಟ್ ಟ್ರೈನ್ ಕೂತ್ಕೊತೀರಿ, ಎಂಟೂವರೆಗೆ ಮಂಗಳೂರು ನಿಮ್ಮ ಮನೆ. ಎಂಥ ಕನಸುಗಳನ್ನು ಹಂಚಿದರು. ಏನಾಯಿತು ಬುಲೆಟ್ ಟ್ರೈನು? ಏನಾಯಿತು ಸ್ವಚ್ಛ ಭಾರತ?
ಈಗ ಮೋದಿ ವಿಕಸಿತ ಭಾರತದ ಬಗ್ಗೆ ಮಾತನಾಡ್ತಿದ್ದಾರೆ. ತಾವು ಈ ಹಿಂದೆ ಕೊಟ್ಟ ಯಾವುದೇ ಆಶ್ವಾಸನೆಯ ಬಗ್ಗೆ ಅವರು ಮಾತನಾಡ್ತಾ ಇಲ್ಲ. ವಿಕಸಿತ ಭಾರತ ಅವರು ಹೇಳ್ತಾ ಇರೋದು ಎರಡು ಸಾವಿರದ ನಲವತ್ತೇಳಕ್ಕೆ. ಅದರ ಜೊತೆಗೆ ಭಾರತದಲ್ಲಿ ಎಲ್ಲ ಬದಲಾಗ್ಬಿಟ್ಟಿದೆ, ರೈತರಿಗೂ ಹೀಗೆ ಮಾಡಿದಿರಿ ಅಂತ ಭಾಷಣ ಹೊಡೆದ್ರು. ಆದರೆ ದೆಹಲಿಯತ್ತ ರೈತರು ಎಮ್ ಎಸ್ ಪಿಗಾಗಿ ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ಕಾನೂನುಬದ್ಧಗೊಳಿಸಿ ಅಂತ ರೈತರ ಜಾಥಾ ನಡೀತಾ ಇತ್ತು. ಅವರ ಬರುವ ದಾರಿಯಲ್ಲಿ ಮಳೆಗಳನ್ನು ಹೊರಡಲಾಗಿತ್ತು, ಹೊಡೆಯಲಾಗಿತ್ತು, ವಾಹನಗಳು ಬರದಂತೆ. ಅವರು ಬರುವ ದಾರಿಗಳಲ್ಲಿ ಹರಿಯಾಣ, ಪಂಜಾಬ್ ಗಡಿ ಪ್ರದೇಶಗಳಲ್ಲಿ ಗೋಡೆ ಕಟ್ಟಲಾಗಿತ್ತು, ಇಟ್ಟಂಗಿಗಳನ್ನ ಇಡಲಾಗಿತ್ತು, ಡ್ರೋನ್ಗಳನ್ನು ಬಳಸಿ ಇದೇ ರೈತರ ಮೇಲೆ ಅಶ್ರವಾಯ ಪ್ರಯೋಗಿಸಲಾಗಿತ್ತು. ಪ್ರಧಾನಿ ಈ ಸಂದರ್ಭದಲ್ಲಿ ವಿಕಸಿತ ಭಾರತದ ಬಗ್ಗೆ ಮಾತನಾಡ್ತಿದ್ರು. ವಿಕಸಿತ ಭಾರತ ಡ್ರೋನ್ನಲ್ಲಿ ರೈತರ ಮೇಲೆ ಈ ರೀತಿ ದಾಳಿ ನಡೆಸುವಂಥದ್ದ ಇವರ ವರ್ತನೆ ಮತ್ತು ಮಾತು ನೋಡಿ. ಎಂ ಎಸ್ ಸ್ವಾಮಿನಾಥನ್ ಅವರಿಗೆ ಭಾರತ ರತ್ನ ಕೊಡ್ತೀರಿ, ಅವರ ಶಿಫಾರಸನ್ನು ತಾವು ಇಂಪ್ಲಿಮೆಂಟ್ ಮಾಡಲ್ಲ. ಕರ್ಪೂರಿ ಠಾಕೂರ್ ಅವರಿಗೆ ತಾವು ಭಾರತ ರತ್ನವನ್ನು ಕೊಡ್ತೀರಿ, ಆದರೆ ಕರ್ಪೂರಿ ಠಾಕೂರ್ ಯಾವ ತತ್ವಗಳಿಗಾಗಿ ಹೋರಾಟ ಮಾಡಿದ್ರು ಹಿಂದುಳಿದ ವರ್ಗರು ವರ್ಗದವರು ದುರ್ಬಲರಿಗಾಗಿ, ಆ ವಿಚಾರ ನಿಮ್ಮನ್ನು ತಟ್ಟಲ್ಲ. ಚರಣ್ ಸಿಂಗ್ ಅವರಿಗೆ ನೀವು ಭಾರತ ರತ್ನ ಕೊಡ್ತೀರಿ, ಆದರೆ ಚರಣ್ ಸಿಂಗ್ ರೈತರ ಬಗ್ಗೆ ಏನು ಹೇಳಿದರು ಅದು ನಿಮಗೆ ಮುಖ್ಯ ಅಲ್ಲ. ನಿಮಗೆ ಯಾವುದು ಮುಖ್ಯ ಅಂದರೆ ಚರಣ್ ಸಿಂಗ್ ಅವರನ್ನು, ಕರ್ಪೂರಿ ಠಾಕೂರ್ ಅವರನ್ನು, ಸ್ವಾಮಿನಾಥ ಅವರನ್ನು ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ಳುವಂಥದ್ದು. ಇನ್ನೂ ಹಲವು ವಿಚಾರದ ಬಗ್ಗೆ ನಾನು ಮಾತನಾಡ ಇನ್ನೊಂದು ಹೇಳ್ತೀನಿ. ಇವತ್ತು ಅಮಿತ್ ಶಾ ಮತ್ತು ಸನ್ಮಾನ್ಯ ಗೌರವಾನ್ವಿತ ಮೋದಿಯವರು ಅಬ್ಬರದ ತಮ್ಮ ಭಾಷಣದಲ್ಲಿ ಹೇಳಿದರು, ಪರಿವಾರವಾದವನ್ನು, ಕುಟುಂಬ ರಾಜಕಾರಣವನ್ನು ನಾವು ಹತ್ತಿಕ್ಕಿದ್ದೇವೆ, ಕುಟುಂಬ ರಾಜಕಾರಣವನ್ನು ಮುಗಿಸಿದವರು ನಾವು. ಅದನ್ನು ಕಾಂಗ್ರೆಸ್ ಕುಟುಂಬ ರಾಜಕಾರಣವನ್ನು ಮಾಡ್ತಾ ಇತ್ತು, ಭ್ರಷ್ಟಾಚಾರವನ್ನು ಕಾಂಗ್ರೆಸ್ ಮಾಡ್ತಾ ಇತ್ತು. ಇವತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ನೀಡ್ತಾ ಇದ್ದೀವಿ. ಕುಟುಂಬ ರಾಜಕಾರಣದ ಬಗ್ಗೆ ಬರೋಣ. ಅದನ್ನು ಹೇಳಿ ನಾನು ಇವತ್ತಿನ ವಿಶ್ಲೇಷಣೆ ಮುಗಿಸ್ಬೋದು ಅನಿಸುತ್ತೆ. Yadiyoorappa ಕುಟುಂಬದ್ದು ಯಾವುದು? ಅದು ಕುಟುಂಬ ರಾಜಕಾರಣ ಅಲ್ವಾ? ನಾನು ಹತ್ತು ಹೆಸರು ಕೊಡ್ಬೋದು, ಬಟ್ I ನಾನು ಕರ್ನಾಟಕದ ಬಗ್ಗೆ ಮಾತನಾಡ್ತೀನಿ. ಹಾಗೆ ಅವರಿಗೆ ಹೊಸ ಸ್ನೇಹಿತರಾಗಿಯೂ ಬೆಡ್ಮೇಟ್ ಆಗಿಯೂ ಇರುವ Devegowda ರ ಕುಟುಂಬ, ಅದು ಕುಟುಂಬ ರಾಜಕಾರಣ. ಅವರ ಹೆಗಲ ಮೇಲೆ ಕೈ ಹಾಕಿದ್ದೀರಿ, ಅವರ ಹೆಗಲ ಮೇಲೆ ನಿಮ್ಮ ಕೇಸರಿ ಶಾಲನ್ನು ಹಾಕಿಸಿದ್ದೀರಿ, ಅವರಿಂದ ಜೈ ಶ್ರೀರಾಮ್ ಅನ್ನಿಸಿದ್ದೀರಿ. ಜಾತ್ಯತೀತ ಜನತಾದಳ ಅನ್ನುವ ಹೆಸರನ್ನು ಇಟ್ಟುಕೊಂಡ ಜನತಾದಳದ ಯಾವುದೋ ಕೊನೆಯ ಕುಡಿಯಂತಿದ್ದ ಆ ಪಕ್ಷವನ್ನು ಸಂಪೂರ್ಣವಾಗಿ ಆತ್ಮಹತ್ಯೆಗೆ ದೂಡಿದ್ರಿ. ಇದು ನಿಮ್ಮ ರಾಜಕಾರಣ. ಸೊ ಈಗಲೂ ನನಗೆ ಕಾಡುತ್ತಿರುವ ಕಟ್ಟ ಕಡೆಯ ಪ್ರಶ್ನೆ ಅಂದರೆ, ಈ ದೇಶ ಏಕಪಕ್ಷ ಸರ್ವಾಧಿಕಾರಿ ವ್ಯವಸ್ಥೆಯತ್ತ ಸಾಗ್ತಾ ಇದೆ. ಈಗ ಚೀನಾದಲ್ಲಿ ಇರುವಂತೆ ಒಂದೇ ಪಕ್ಷ ಇರುತ್ತೆ, ಆ ಪಕ್ಷದ ನಡುವೆ ಚುನಾವಣೆ ನಡೆಯುತ್ತೆ. ಅಂಥ ಒಂದು ಅಪಾಯಕಾರಿ ಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ. ನಾವು ಎಚ್ಚರಗೊಳ್ಳದಿದ್ದರೆ ಜನತಂತ್ರವೂ ಉಳಿಯೋದಿಲ್ಲ, ಹಾಗೆಯೇ ದೇಶವೂ ಉಳಿಯೋದಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ನಿಮ್ಮ ಜೊತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಈ ಸ್ವತಂತ್ರ ಪತ್ರಿಕೋದ್ಯಮ ಒಂದೇ ಈ ದೇಶದ ಆಶಾಕಿರಣ. ಸ್ವತಂತ್ರ ಪತ್ರಿಕೋದ್ಯಮ ಒಂದೇ ಇಸಿ ಈ ಒಂದು ಪ್ರಭುತ್ವದ ಅನ್ಯಾಯ, ಅಕ್ರಮ, ಮೋಸ, ಏಕಪಕ್ಷೀಯ ಸರ್ವಾಧಿಕಾರಿ ಪ್ರಭುತ್ವವನ್ನು ಪ್ರಶ್ನಿಸೋದಕ್ಕೆ ಸಾಧ್ಯ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.